ನೋಡಿರಿ, ಮನೆಯಲ್ಲೇ ಈಸಿಯಾಗಿ ಹಾಗಲಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೀವು ಕಲ್ಕೊಳ್ರಿ, ತೋರಿಸ್ಕೊಡ್ತೀನಿ. ಮಧುಮೇಹ ಇರೋರಿಗೆ ಭಾಳ ಒಳ್ಳೇದು ನೋಡ್ರಿ ಇದು. ಊಟಕ್ಕೆ, ಒಂದು ಹೊತ್ತಿನ ಊಟಕ್ಕೆ ಈ ಥರ ಉಪ್ಪಿನಕಾಯಿ ಏನಾದರೂ ನೆಂಚ್ಕೊಳಕ್ಕಿದ್ರೆ ಮುದ್ದೆಗೆ, ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಬೇಕಾದಕ್ಕೆ ಹಾಕಿ ಹಚ್ಕೋಬೋದು ರೀ ಇದನ್ನು. ಉಪ್ಪಿಟ್ಟು, ಅವಲಕ್ಕಿ ಬೇಕಾದಕ್ಕೆ 2 ಪೀಸ್ ಹಚ್ಕೊಂಡೇವಪ್ಪ ಅಂತಂದ್ರೆ ಈಗ ಶುಗರ್ ಕಂಟ್ರೋಲ್ನಾಗ ಇರ್ತೈತೆ ರೀ. ಶುಗರ್ ಬರೋಕ್ಕಿಂತ ಮುಂಚೆನೇ ನಾವು ಎಚ್ಚರವಾಗಿರ್ಬೇಕಲ್ರಿ. ಅದಕ್ಕಾಗಿ ಈ ರೀತಿಯಾಗಿ ಹಾಗಲಕಾಯಿ ಉಪ್ಪಿನಕಾಯಿನ ಹೆಂಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂರ್ತಿ ವಿಡಿಯೋ ನೋಡಿರಿ, ನಿಮಗೆ ಗೊತ್ತಾಗ್ತೈತೆ ಹಾಗಲಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗಂತ. ನೋಡಿರಿ ಸ್ನೇಹಿತರೆ, ನಾನು ನಿನ್ನೆ ಹಾಕಿದ್ನೆಲ್ಲ ಉಪ್ಪಿನಕಾಯಿ ಈ ರೀತಿಯಾಗಿ ಬಂದವು ಇವು. ಒಂದು ದಿನ ಬಿಟ್ಟು ನೋಡಾಕತ್ತೀನಿ ನಾನು. ಒಂದು ದಿನ ಕಳೀಲಿ ಅಂಥೇಳಿ ಬಿಟ್ಟಿದ್ದೆ ನಾನು. ಎಷ್ಟು ಮಸ್ತ್ ಆಗ್ಯಾವ ನೋಡಿರಿ, ಟೇಸ್ಟ್ ಅಂತೂ ಮಸ್ತ್ ಮಸ್ತ್ ಆಗ್ಯಾವ ನೋಡಿರಿ. ಒಂದು ಪಾವು ಕಿಲೋದಷ್ಟು ಹಾಗಲಕಾಯಿಯಿಂದ ಮಾಡ್ಕೊಂಡಂಥ ಹಾಗಲಕಾಯಿ ಉಪ್ಪಿನಕಾಯಿ ನೋಡಿರಿ. ಕಲರ್ ಟೇಸ್ಟ್ ಮಸ್ತ್ ಆಗ್ಯಾವ ನೋಡಿರಿ. ಮಧುಮೇಹಿಗಳಿಗೆ ಭಾರಿ ಬೆಸ್ಟ್ ನೋಡಿರಿ ಇದು. ದಿನ ಒಂದೆರಡು ಉಪ್ಪಿನಕಾಯಿ ತಿಂದುಬಿಟ್ರೆ ಕಂಟ್ರೋಲ್ನಾಗ ಇರ್ತೈತೆ ರೀ ಶುಗರ್ ಲೆವೆಲ್. ನಾನಿಲ್ಲೇ ಒಂದು ಬೌಲಿಗೆ ತಕ್ಕೊಂಡಿದ್ದೀನಿ ನೋಡಿರಿ. ಈಸಿಯಾಗಿ ಹೆಂಗೆ ಮಾಡಿಕೊಂಡೆ ಅಂತ ತೋರಿಸ್ತೀನಿ, ಪೂರ್ತಿ ವಿಡಿಯೋ ನೋಡಿರಿ. ಹಾಗಲಕಾಯಿ ಉಪ್ಪಿನಕಾಯಿನ ಅಗದಿ ಸರಳ ವಿಧಾನದೊಳಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಂತ. ವಿಡಿಯೋ ಎಂಡ್ ಆಗೋವರೆಗೂ ನೋಡಬೇಡ್ರಿ, ಸ್ಕಿಪ್ ಮಾಡಬೇಡ್ರಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಒಳಗೆ ಹೇಳ್ರಿ. ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾನು ಹಾಕೋ ವಿಡಿಯೋ ಹೆಂಗೆ ಬರ್ತಾವಂತ ಹೇಳಿಸಿಂದ ಕಮೆಂಟ್ ಒಳಗೆ ಹೇಳ್ರಿ. ಹಾಗಲಕಾಯಿ ಉಪ್ಪಿನಕಾಯಿ ಮಾಡೋದನ್ನು ನೋಡ್ಕೊಳ್ರಿ. ಈ ರೀತಿಯಾಗಿ ರಸ ಬಂದೈತೆ ನೋಡಿರಿ ಇದ್ರೊಳಗೆ. ನೋಡಿರಿ, ಎಲ್ಲ ಕರೆಕ್ಟಾಗಿದೆ ನೋಡಿರಿ. ಉಪ್ಪು, ಖಾರ, ಅರಿಶಿನ, ಮೆಂತೆ, ಸಾಸಿವೆ, ಮೆಂತ್ಯಕಾಳು ಹುರಿದು ಬಿಟ್ಟು ಹಾಕ್ಕೊಂಡಿದ್ನಲ್ರಿ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಒಗ್ಗರಣೆನೂ ಹಾಕ್ಕೊಂಡಿದ್ದೆ ಇದಕ್ಕೆ. ಒಂದು ವಾರ ಬಿಟ್ಟು, 15 ದಿನ ಬಿಟ್ಟು, ಒಂದು ತಿಂಗಳು ಬಿಟ್ಟು ತಿಂದ್ರೂ ಇಟ್ಟರೂ ಏನೂ ಆಗೋದಿಲ್ಲ ನೋಡಿರಿ. ಒಂದು ತಿಂಗಳು ಇಟ್ರೂ, ಆದರೆ ತಿಂಗಳ ತನಕ ಆಗೋದಿಲ್ಲ ಇವು. ನಮಗೊಂದು ವಾರ ಬೇಡ, 8, 10, 15 ದಿನದಾಗ ಖಾಲಿ ಆಗ್ತಾವೆ. ನೋಡ್ಕೊಳ್ರಿ, ಮಾಡ್ಕೊಳ್ರಿ, ವಿಡಿಯೋ ಪೂರ್ತಿ ನೋಡಿರಿ. ನಮಸ್ಕಾರ ಫ್ರೆಂಡ್ಸ್, ಶುಭೋದಯ. ನೋಡಿರಿ, ಇಲ್ಲಿ ನಾನು ಇವತ್ತು ಹಾಗಲಕಾಯಿಯಿಂದ ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತೀನಂತ. ತಾಜಾ ತಾಜಾ ಹಾಗಲಕಾಯಿ ಸಿಕ್ಕಿದ್ವು ರೀ. ನೋಡಿರಿ ಎಷ್ಟು ಮಸ್ತ್ ಅದಾವ ತಾಜಾ ಹಾಗಲಕಾಯಿ. ಇವನ್ನ ಚೆಂದಾಗೆ ಒಂದು ಸರ್ತಿ ತೊಳ್ಕೊಂಡ್ಬಿಟ್ಟು ಒರೆಸ್ಕೊಂಡು ಬಿಡ್ಬೇಕು ರೀ. ನೀರೇನೂ ಇರಬಾರ್ದು. ಹಿಂದಿಂದು ಮುಂದಿಂದು ಕಟ್ ಮಾಡಿ ತಕ್ಕೊಂಡ್ಬಿಟ್ಟಿನಿ ನಾ ಈಗ. ಅದನ್ನು ಚೆಲ್ಲಿ ಬಿಡಬೇಕು. ಇವನ್ನ ಗಾಲಿ ಆಕಾರದೊಳಗೆ ಕಟ್ ಮಾಡ್ಕೊಂಡು ತೊಗೋತೀನಂತ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿರಿ. ನಾನು ಹಾಕೋ ವಿಡಿಯೋ ಹೆಂಗೆ ಬರ್ತಾವಂತ ಹೇಳ್ಕಿಸಿಂದ ಹೇಳ್ರಿ, ನೋಡ್ಕೊಳ್ರಿ ಉಪ್ಪಿನಕಾಯಿ ಮಾಡ್ಕೊಳ್ಳೋದು. ನೋಡಿರಿ, ಇಲ್ಲೇ ನಾನು ಗುಂಡು ಗುಂಡು ಗಾಲಿ ಆಕಾರದೊಳಗೆ ಹೆಚ್ಕೊಂಡ್ಬಿಟ್ಟೆ. ಇದ್ರೊಳಗಿನ ಬೀಜ ತೆಗಿಬೇಕೇನು ಅಂತ ನೀವು ವಿಚಾರ ಮಾಡ್ಬೋದು. ಬೀಜ ಏನು ತೆಗಿಯೋ ಅವಶ್ಯಕತೆ ಇಲ್ಲರಿ, ಯಾಕಂತಂದ್ರೆ ಎಳೆಯವು ಇರ್ತಾವೆ ಇವು. ಹಿಂಗೆ ಚಿವುಟಿದ್ರೆ ಮೆತ್ತಗಿರ್ತಾವೆ ನೋಡಿರಿ. ಮತ್ತು ಬೀಜ ತೆಗ್ದಿಂದ ಏನೂ ಉಳಿಯಂಗೆ ಇಲ್ಲರಿ ಅದ್ರೊಳಗೆ. ಈ ಕಡೆ ಒಂದು ಬೀಜ, ಈ ಕಡೆ ಒಂದು ಬೀಜ ಇರ್ತೈತಿ, ಅದು ಎಳೆಯವದಾವ, ಏನು ತೆಗಿಯೋ ಅವಶ್ಯಕತೆ ಇಲ್ಲರಿ. ತಿನ್ನೋವಾಗ ಬೇಡ ಅಂತಂದರೆ ತೆಗೆದು ಒಗಿಬೋದು. ಅದು ಕಲಸಿಂದ ಕಳತಿಂದ ಅಂದ್ರೆ ಉಪ್ಪಿನಕಾಯಿ ಹಾಕಿಂದ ಮೆತ್ತಗಾಗಿಂದ ಬೀಜ ತಂತಾನೆ ಹೊರಗೆ ಬರ್ತದೆ. ಹಿಂಗೆ ಮೆತ್ತಗಿರ್ತಾವ್ರಿ ಇವು, ಬಿರುಸಿಲ್ಲ, ಬಲ್ತಿಲ್ಲ, ಬಿಳಿ ಹಾಗಲಕಾಯಿ ನೋಡ್ರಿ ಇವು ಎಷ್ಟು ಮಸ್ತ್ ಅದಾವ. ಎಳೆಯವದಾವ, ಎಳೆವೆ ಎಳೆವೆ ಅದಾವ ನೋಡ್ರಿ, ಬಲ್ತಿಲ್ಲ, ಮಸ್ತ್ ಮಸ್ತ್ ಅದಾವ ರೀ, ಚಲೋ ಅದಾವ. ಇವಕ್ಕೆ ನಾನೀಗ ಒಂದು ಬುಟ್ಟಿಗೆ ಹಾಕ್ಕೊಂಡ್ಬಿಡ್ತೀನಿ. ಇದಕ್ಕೆ ಒಂದು ಬಟ್ಲ ಉಪ್ಪು ತೊಗೊಂಡೀನಿ, ಉಪ್ಪನ್ನು ಹಾಕ್ಕೊತೀನಿ. ನೋಡಿರಿ, ಇಲ್ಲಿ ಒಂದೆರಡು ನಿಂಬೆಹಣ್ಣು ಹೋಳ್ಕೊಂಡೆ. ಅದಕ್ಕೆ 4 ನಿಂಬೆಹಣ್ಣು ಬೇಕ್ರಿ. 4 ಹಾಕಿದ್ರು ನಡೀತದೆ, ಹೆಚ್ಚಿಗೆ ಹುಳಿ ಆದ್ರೂ ನಡೀತದೆ. ಉಪ್ಪಿನಕಾಯಿ ಅಲ್ರಿ, ಉಪ್ಪಿನಕಾಯಿ ಸ್ವಲ್ಪ ಹುಳಿ ಆದ್ರೂ ಚಲೋ. ಮತ್ತು ಕಹಿ ಇರ್ತಾವಲ್ರಿ ಹಾಗಲಕಾಯಿ, ಅದಕ್ಕೆ ಹಿಂಗೆ ಹೋಳ್ಕೊಂಡು ಈ ರಸನ ಇದ್ರೊಳಗೆ ತಕ್ಕೋತೀನಂತ. ಒಂದೆರಡು ನಿಂಬೆಹಣ್ಣಿಂದ ರಸ ನಾನು ಮಾಡ್ಕೋತೀನಿ. ಈಗ ಹಿಂಗೆ ಚಾಣಿ ಒಳಗೆ ಈ ಬೀಜ ಗೀಜ ಏನೂ ಹಾಕಬಾರ್ದು, ಬೀಜ ಕಹಿ ಇರ್ತಾವೆ. ನಾಲ್ಕು ನಾಲ್ಕು ಹೋಳನ್ನು ಹಿಂಡ್ಕೊಂಡು ರಸ ತಕ್ಕೊಂಡು ಅದಕ್ಕೆ ಕೂಡಿಸ್ಕೋತೀನಂತ. ನೋಡಿರಿ, ಇಲ್ಲೇ ನಾನು ಈ ನಿಂಬೆಹಣ್ಣಿನ ರಸನ ಇದಕ್ಕೆ ಸೇರಿಸಿ ಒಂದು ಹಿಂಗೆ ಗಲ್ಲಿಸ್ಕೊಂಡ್ಬಿಡ್ತೀನಿ. ಎಲ್ಲ ರಸ, ನಿಂಬೆಹಣ್ಣಿನ ರಸ, ಉಪ್ಪು ಎಲ್ಲ ಕೂಡ್ಕೊಂಡು ಸ್ವಲ್ಪ ಮೆತ್ತಗಾಗ್ತೈತಿ. ಇನ್ನೇ ಒಂದು ಅಥವಾ ಎರಡು ನಿಂಬೆಹಣ್ಣಿನ ರಸದೊಳಗೆ ನಾನು ಬೆಲ್ಲದ ಪಾಕನ ಮಾಡ್ಕೋತೀನಿ. ಇದೊಂದು ಸ್ವಲ್ಪ ಎಲ್ಲ ಕೂಡ್ಕೊಳ್ಳಿ, ಉಪ್ಪು ಮತ್ತು ನಿಂಬೆಹಣ್ಣಿನ ರಸ. ಆಮೇಲೆ ಇನ್ನುಳಿದ ಸಾಮಗ್ರಿಗಳನ್ನು ಸೇರಿಸೋದನ್ನು ತೋರಿಸ್ತೀನಂತೆ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ.
ಯಾರು ಹೊಸದಾಗಿ ನೋಡ್ತಿರ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಕಮೆಂಟ್ ಹಾಕ್ರಿ. ನಾನು ನಿಮ್ಮ ಚಾನಲ್ಗೆ ನಾನು ರಿಟರ್ನ್ ಕೊಡೋಕೆ ಈಸಿ ಆಗ್ತೈತಿ. ನಾನು ಕೇಳ್ಕೊಳ್ಳೋದು ಇಷ್ಟೇ. ನಾನು ಹಾಕೋ ವಿಡಿಯೋ ಹೆಂಗೆ ಅನ್ನಿಸ್ತಾವ ಅಂತ ಹೇಳಿ ವಿಡಿಯೋ ಬಗ್ಗೆನೇ ಒಂದು ಕಮೆಂಟ್ ಹಾಕ್ರಿ ನೀವು. ನಿಮ್ಮ ಚಾನಲಿಗೆ ಬಂದು ನಾನು ರಿಟರ್ನ್ ಸಪೋರ್ಟ್ ಮಾಡ್ತೀನಂತ. ಈಗ ನಾನು ಮಧ್ಯಾಹ್ನದ ಅಡುಗೆ ಮಾಡ್ಕೋಬೇಕು, ಮತ್ತು ಆಮೇಲೆ ಸಿಗ್ತೀನಂತ. ನೋಡಿರಿ ನೋಡಿರಿ ಇಲ್ಲೇ ಸ್ನೇಹಿತರೆ, ಈ ಹಾಗಲಕಾಯಿ ಉಪ್ಪಿನಕಾಯಿಗೆ ಒಂದು ಚಮಚದಕ್ಕಿಂತ ಸ್ವಲ್ಪ ಕಡಿಮೆ ಅಷ್ಟು ನಾನು ಮೆಂತ್ಯನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಬಿಸಿ ಮಾಡ್ಕೊತೀನಿ, ಅಂದ್ರೆ ಸ್ವಲ್ಪ ಹುರ್ಕೋತೀನಿ. ಆಮೇಲೆ ಒಂದು ಚಮಚದಷ್ಟು ಸಾಸಿವೆ, ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೋಬೇಕು ರೀ ಇವನ್ನ, ಕೆಂಪಗಾಗುವಂಗೆ ಎರಡನ್ನೂ ಬಿಸಿ ಮಾಡ್ಕೊತೀನಿ. ಒಂದು ಚಮಚ ಜೀರಿಗೆ ತೊಗೋತೀನಿ. ನೋಡಿರಿ ಇಲ್ಲಿ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಮೆಂತೆ, ಸ್ವಲ್ಪನೇ ಜೀರಿಗೆ, ಇವು ಮೂರು ಥರನೂ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇವನ್ನ ಸ್ವಲ್ಪ ಕುಟ್ಕೊಂಡ್ಬಿಡ್ತೀನಿ, ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ, ಇಲ್ಲಿ ನಾನು ಬೆಲ್ಲನ ತೊಗೊಂಡಿದ್ದೆ ಸ್ವಲ್ಪ. ಈ ಬೆಲ್ಲನ ನಿಂಬೆ ಬಿಸಿ ಅಂದ್ರೆ ಪಾಕ ಮಾಡ್ಕೊತೀನಿ ಒಂದು ಸ್ವಲ್ಪನೇ. ನಿಂಬೆಹಣ್ಣಿನ ರಸ ಹಾಕೋತೀನಿ ಇದ್ರೊಳಗೆ. ಅದು ಸ್ವಲ್ಪನೇ ಪಾಕದ ಥರ ಆಗಲಿ, ಬೆಲ್ಲ ಕರಗಲಿ. ಇದರೊಳಗೇನೆ ಹಾಗಲಕಾಯಿ ಉಪ್ಪಿನಕಾಯಿಗಳನ್ನ ಹಾಕಿ ಕಲಿಸ್ಕೊಂಡ್ಬಿಡ್ತೀನಿ ಸ್ವಲ್ಪ ಆರಿದ ಮೇಲೆ. ಈ ಕಡೆ ನಾನು 1 ಗಂಟೆ ಮುಂಚೆ ಇವನ್ನೆಲ್ಲ ಹೆಚ್ಕೊಂಡು ರೌಂಡ್ ರೌಂಡಾಗೆ ಉಪ್ಪು ಮತ್ತು ನಿಂಬೆಹಣ್ಣಿನ ರಸ ಹಾಕಿಟ್ಕೊಂಡಿದ್ನೆಲ್ಲ, ಅವು ಎಲ್ಲ ಮೆತ್ತಗಾಗ್ಯಾವ. ಉಪ್ಪು ಮತ್ತು ನಿಂಬೆಹಣ್ಣಿನ ರಸ ಎಲ್ಲ ಕುಡ್ಕೊಂಡ್ಬಿಟ್ಟದ ನೋಡಿರಿ ಇಲ್ಲಿ. ಇದಕ್ಕೆ ಉಪ್ಪು ಎಷ್ಟು ತೊಗೊಂಡಿದ್ದೆ ಅಷ್ಟು ಖಾರ ಹಾಕ್ಕೋತೀನಿ. ಮತ್ತು ಅರಿಶಿನ ಹಾಕ್ಕೋತೀನಿ. ಮತ್ತು ಮೆಂತೆ, ಸಾಸಿವೆ, ಜೀರಿಗೆ ಮೂರು ಥರನೂ ಹುರ್ಕೊಂಡಿದ್ನಲ್ರಿ, ಆ ಹುರಿದು ಪುಡಿ ಮಾಡಿದ್ದಿದ್ದು ಪುಡಿ ಇದು. ಮೆಂತ್ಯನ ಭಾಳ ಹಾಕಬಾರ್ದು, ಮತ್ತು ಕಹಿ ಹೊಡೀತದದು. ಮೆಂತ್ಯನೂ ಕಹಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ, ಪೂರ್ತಿ ಸಿಪ್ಪೆನ ತೆಗೆದು ಇದೊಂದಿಷ್ಟು ಶುಂಠಿ ಇದನ್ನು ಹಾಕ್ಕೊಂಡ್ಬಿಡ್ಬೇಕು. ಈಗ ಇದನ್ನು ಎಲ್ಲನೂ ಕಲಿಸ್ಕೊಂಡ್ಬಿಡ್ಬೇಕು. ಈ ರೀತಿಯಾಗಿ ಎಲ್ಲನೂ ಕೂಡುವಂಗೆ ಇದನ್ನು ಕಲಿಸ್ಕೊಂಡ್ಬಿಡ್ಬೇಕು. ಆ ಕಡೆ ಬೆಲ್ಲ ಕರಗ್ತಾ ಇದೆ ನಿಂಬೆಹಣ್ಣಿನ ರಸದೊಳಗೆ.
ಇದಕ್ಕೊಂದು ಒಗ್ಗರಣೆನೂ ಮಾಡ್ಕೋತೀನಿ, ತೋರಿಸ್ತೀನಂತ ಅದನ್ನು. ನೋಡಿರಿ, ಆ ಕಡೆ ಬೆಲ್ಲ ಮತ್ತು ಹುಣಸೆ ಹಣ್ಣಿನ ಅದು ನಿಂಬೆಹಣ್ಣಿನ ರಸ, ಸಾರಿ ನಿಂಬೆಹಣ್ಣಿನ ರಸ ಈ ಥರ ಕುದೀತಾ ಇದೆ ಇದು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಅದನ್ನು ಸ್ವಲ್ಪ ತಣ್ಣಗಾದ ಮೇಲೆ ಹಾಕ್ಕೋತೀನಿ. ನೋಡಿರಿ, ಇಲ್ಲೇ ಇದು ಖಾರ, ಅರ್ಶಿನ ಪುಡಿ, ಖಾರದ ಪುಡಿ, ಅರ್ಶಿನ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಸಾಸಿವೆ, ಮೆಂತ್ಯ ಪೌಡ್ರು ಎಲ್ಲ ಕೂಡಿಸ್ಕೊಂಡಿದ್ನಲ್ರಿ. ಈ ರೀತಿ ಆಯ್ತಿದೀಗ. ಅಳತೆಗೆ ತಕ್ಕಂಗೆ ಎಲ್ಲನೂ ಕರೆಕ್ಟಾಗಿ ಮಾಡ್ಕೊಂಡ್ಬಿಟ್ರೆ ಭಾಳ ಒಳ್ಳೇದು ನೋಡ್ರಿ ಇದು. ಮಧುಮೇಹಿಗಳಿಗೆ, ಈಗ ಶುಗರ್ ಇರ್ತದಲ್ರಿ ಅವರಿಗಂತೂ ದಿನಾ 3 ಟೈಮ್ನು ತಿನ್ಬೋದು ಇದನ್ನು, ಒಂದೊಂದು ಎರಡೆರಡು ಪೀಸ್ 3 ಹೊತ್ತು, 3 ಬೆಳಗ್ಗೆ ನಾಷ್ಟಕ್ಕೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಒಂದೊಂದು ಅಥವಾ ಎರಡೆರಡು ತಿಂದ್ಬಿಟ್ರೆ ಮಧುಮೇಹ ಶುಗರ್ ಏನಿರ್ತದಲ್ರಿ ಕಂಟ್ರೋಲ್ನಾಗ ಇರ್ತದೆ ಅದು. ಈ ರೀತಿಯಾಗಿ ಹಾಗಲಕಾಯಿ ಉಪ್ಪಿನಕಾಯಿನ ಮಾಡ್ಕೋಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಆಗ್ಯಾವ ಕಲರು. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಆ ಬೆಲ್ಲದ ಪಾಕನೂ ಕೂಡಿಸ್ಕೋತೀನಿ. ನೋಡಿರಿ, ಇಲ್ಲಿ ಒಗ್ಗರಣೆಗೆ ಒಂದು ಚಿಕ್ಕ ಬೌಲ್ ಇಟ್ಕೊಂಡಿನಿ ನಾನು ಒಗ್ಗರಣೆ ಕೊಡೋಕ್ಕೆ. ಇದರೊಳಗೆ ಎಣ್ಣೆ ಹಾಕ್ಕೊಂಡೀನಿ, ಕಾಣಿಸ್ತೈತೆ ಅಂದ್ಕೊಂಡಿದ್ದೀನಿ. ಇದನ್ನು ಒಂದು ಒಗ್ಗರಣೆ ಮಾಡ್ಕೋತೀನಿ ಈಗ. ಇದಕ್ಕೆ ಏನೂ ಇಲ್ಲ, ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ ಈಗ. ಅದು ಸ್ವಲ್ಪ ತಣ್ಣಗಾದ ಮೇಲೆ ಈ ಹಾಗಲಕಾಯಿಗೆ ಸೇರಿಸ್ಕೊಂಡ್ಬಿಡ್ತೀನಿ ಅದನ್ನು. ಇದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ಬಿಡ್ತೀನಿ. ಚಿಲ್ಲಿ ಪೌಡ್ರ್ ಅಂತಾರಲ್ರಿ, ಚಿಲ್ಲಿ ಪೌಡ್ರ್ ಹಾಕ್ಕೊಂಡೆ. ಈಗ ಅದು ಎಲ್ಲ ಕರೆಕ್ಟ್ ಆಯಿತು ನೋಡಿರಿ. ಇದೀಗ ಬೆಲ್ಲದ ಪಾಕನೂ ಹಾರ್ಕೊಂಡ್ಬಿಟ್ಟಿದೆ. ಈಗ ಇದನ್ನು ಇದಕ್ಕೆ ಕೂಡಿಸ್ಕೊಂಡ್ಬಿಡ್ತೀನಿ. ಈ ರೀತಿಯಾಗಿ ಕಲಿಸ್ಕೊಂಡ್ಬಿಡ್ಬೇಕು ಇದಕ್ಕೆ.
ಇವು ಒಂದು ತಿಂಗಳಿಟ್ರೂ ಕೆಡಂಗಿಲ್ಲ ನೋಡ್ರಿ. ಫ್ರಿಜ್ಜಲ್ಲಿ ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಒಂದು ತಿಂಗಳಿಟ್ರೂ ಕೆಡಂಗಿಲ್ಲ. ಊಟದ ಟೈಮಿಗೆ ಸ್ವಲ್ಪ ಸ್ವಲ್ಪ ತಕ್ಕೊಂಡ್ಬಿಡೋದು ನೋಡಿರಿ. ಇಲ್ಲೇ ಜೀರಿಗೆ, ಸಾಸ್ವೆ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಗ್ಗರಣೆಯಲ್ಲಿ ಹಾಕ್ಕೊಂಡಿದ್ನಲ್ರಿ. ಇದು ಒಂದಿಷ್ಟು ಎಣ್ಣೆ ಕಾಯಿಸಿ ಇದ್ರೊಳಗೆ ಹಿಂಗೆ ಹಾಕ್ಕೊಂಡಿದ್ದೆ ನಾನು. ಈ ರೀತಿಯಾಗಿ ಹಾಕಿಬಿಡೋದು ಇದನ್ನು. ಎಲ್ಲನೂ ಹಾಕಿಂದ ಒಂದು ಸರ್ತಿ ಈ ಥರ ಎಲ್ಲ ಕೈಯಾಡಿಸ್ಬಿಟ್ಟು ಒಣಗಿರೋ ಗಾಜಿನ ಭರಣಿಗೆ ತುಂಬಿಟ್ಕೊಂಡ್ಬಿಟ್ರೆ ಒಂದು ವಾರ, ಒಂದು 15 ದಿನ, ಒಂದು ತಿಂಗಳ ತನಕನೂ ಏನೂ ಆಗೋದಿಲ್ಲ ನೋಡಿರಿ. ಹೀಗೆ ಚಲೋನೇ ಇರ್ತಾವೆ, ದಿನ ಊಟಕ್ಕೆ ಬಳಸ್ಕೋಬೋದು ನೋಡಿರಿ. ಇದ್ರೊಳಗಿನ ರಸ ಎಷ್ಟು ಕಲರ್ಫುಲ್ ಆಗೈತೆ ನೋಡಿರಿ ಇದು. ಈ ರೀತಿ ನೀವು ಮಾಡಿಕೊಂಡು ಮನೆಯಲ್ಲೇ ಊಟ ಮಾಡಿ, ಎಷ್ಟು ಮಸ್ತಾಗೈತೆ ನೋಡಿರಿ. ನಾನೀಗ ಈ ಭರಣಿಗೆ ತೆಕ್ಕೊಂಡ್ಬಿಡ್ತೀನಿ ಇದನ್ನು. ನೋಡಿರಿ, ಫೈನಲಿ ಈ ರೀತಿಯಾಗಿ ಉಪ್ಪಿನಕಾಯಿ ನಾನು ಒಂದು ಜಾರಿಗೆ ಹಾಕ್ಕೊಂಡ್ಬಿಟ್ಟೆ. ಒಂದು ದಿನದೊಳಗೆ ಕಳಿತಾವೆ ಇವು. ಕಳೆದ ಮೇಲೆ ನೋಡಬೇಕು ಹೇಗಾಗಿರ್ತೇವೆ ಅಂತ. ಈಗ ಮಾಡಿಕೊಂಡು ನಾನು ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿರಿ, ಎಷ್ಟು ಈಸಿಯಾಗಿ ಒಂದು 2-3 ಐಟಮ್ದೊಳಗನ ಮನೆಯಲ್ಲೇ ಹಾಗಲಕಾಯಿ ಉಪ್ಪಿನಕಾಯಿ ಮಾಡ್ಕೊಳ್ಳೋದು ಹೇಗಂತ ತೋರಿಸಿದ್ದೀನಿ. ನೋಡ್ಕೊಳ್ರಿ, ಮಾಡ್ಕೊಳ್ರಿ. ನನಗೆ ಕಮೆಂಟ್ ಒಳಗೆ ಹೇಳ್ರಿ ಹೇಗೆ ಬಂದಾವ ಅಂಥೇಳಿ. ನೀವು ಮನೆಯಲ್ಲೇ ಮಾಡಿಕೊಂಡು ಹೇಳ್ರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.